ಕಂಪ್ಲೀಟ್ ಒಂದು ಪುಸ್ತಕ ತೋತಿರಲ್ಲ, ಈ ಪುಸ್ತಕವನ್ನ ಕಂಪ್ಲೀಟ್ ಆಗಿ ಮೊದಲು ಓದ್ತೀರಿ ನೀವು. ಓದುವಾಗ ಇಂಪಾರ್ಟೆಂಟ್ ಇದ್ದಲ್ಲಿ ಗೆರಿ ಹೊಡಿತೀರಿ. ಈ ಗೆರಿ ಹೊಡ್ಕೋತ ಹೋಗಿಸಿಂದ್ರ ಈ ಇಂಪಾರ್ಟೆಂಟ್ ಪಾಯಿಂಟ್ಸ್ ಒಂದು ಶಾರ್ಟ್ ನೋಟ್ಸ್ ಮಾಡ್ತೀರಿ ನಿಮ್ಮದೇ ಆದದ್ದು. ಇನ್ನೊಂದು ಶಾರ್ಟ್ ನೋಟ್ಸ್ ಮಾಡ್ತಿರಲ್ಲ ಎಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅವ ಅನ್ನೋದು. ಈ ಕಂಪ್ಲೀಟ್ ಗೆರಿ ಹೊಡೆದು ಓದೋದು ಇದು ಹಾರ್ಡ್ ವರ್ಕ್. ಅದರದೇ ಒಂದು ಶಾರ್ಟ್ ನೋಟ್ಸ್ ಮಾಡಿ ಓದ್ತಿರಲ್ಲ, ಇದು ಸ್ಮಾರ್ಟ್ ವರ್ಕ್. ಸರ್ ಇದು ನೂರು ಪೇಜಿಂದ ಇತ್ತು. ಇದರ ನನಗೆ ಗೊತ್ತಿದ್ದದ್ದು ಮತ್ತು ವೇಸ್ಟ್ ಇದ್ದದ್ದು ಎರಡು ತೆಗೆದು ಬಿಟ್ಟಿನಿ ಸರ್. ಗೊತ್ತಿದ್ದದ್ದು ಆಲ್ರೆಡಿ ಗೊತ್ತಿರ್ತದ, ಮತ್ತೆ ಯಾಕೆ ಬರ್ಕೊಳ್ಳೋದು ಹೊಳ್ಳಿ. ವೇಸ್ಟ್ ಇದ್ದದ್ದು ತೆಗೆದೀನಿ ಸರ್. ಅಂದ್ರೆ ವೇಸ್ಟ್ ಅಂದ್ರೆ ನನಗೆ ಇಂಪಾರ್ಟೆಂಟ್ ಇಲ್ಲ ಅನ್ಸಿದ್ದನ್ನು ತೆಗೆದೀನಿ. ವೇಸ್ಟ್ ಅಂದ್ರೆ ಕಂಪ್ಲೀಟ್ ವೇಸ್ಟ್ ಯಾವುದೂ ಇರಲ್ಲ, ಯಾವ್ದು ನನ್ನ ಪರೀಕ್ಷೆಗೆ ಬರಲ್ಲ ಅನ್ನೋದನ್ನು ತಿಳ್ಕೊಂಡು ನಾನೇ ಕ್ಯಾನ್ಸಲ್ ಮಾಡೀನಿ ಸರ್. ಈ ನೂರು ಪೇಜ್ ಇದ್ದದಕ್ಕೆ ಹತ್ತು ಪೇಜ್ ನೋಟ್ಸ್ ಮಾಡೀನಿ sir. This is hard work, this is smart work. ಅಂದ್ರೆ ನಿಮ್ಮ ಫಲಿತಾಂಶ ಬರಬೇಕು ಅಂದ್ರೆ ಒಂದೇ ವಿಧಾನದೊಳಗೆ ಬರಲ್ಲ ರೀ. ಫಸ್ಟ್ ನಿಮ್ಮಲ್ಲಿ ಏನು ಬರಬೇಕು? ಹಾರ್ಡ್ ವರ್ಕ್ ಇರಬೇಕು. ಅದರಿಂದ ನೀವು ಏನು ಕ್ರಿಯೇಟ್ ಮಾಡ್ಕೋಬೇಕು, ಅದಕ್ಕೆ ರಿಸಲ್ಟ್ ಬರ್ತದೆ. ನೀವು ಭಾಳ ವಿದ್ಯಾರ್ಥಿಗಳು ಏನೋ ಒಂದು ಏನು ತಪ್ಪು ಮಾಡ್ತೀರಿ ಅಂದ್ರೆ ಬರೀ ಕೇವಲ ತಿರುವಟ್ಟ ಬರೇ ಓದ್ತೀನಿ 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 ಸರ.